ಇಲ್ಲಿ ನೋಡ್ರಿ.
ಧನ್ಯವಾದಗಳು. ಎಲ್ಲ ಮಕ್ಕಳಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ನಮಸ್ಕಾರ, ನನ್ನ ಹೆಸರು ಶ್ರೇಯಾ. ನಾನು ಚಂದ್ರಕಾಂತ್ ಪಾಟೀಲ್ ಸೆಂಟ್ರಲ್ ಶಾಲೆಯಿಂದ ಬಂದಿದ್ದೇನೆ. ನನ್ನ S S L C ಫಲಿತಾಂಶ ತೊಂಬತ್ತೇಳು ಶೇಕಡವಷ್ಟು. ನನ್ನ ಕನ್ನಡ ಅಂಕಗಳು ತೊಂಬತ್ ನೂರಕ್ಕೆ ನೂರು ಅಂಕಗಳು. ಧನ್ಯವಾದಗಳು.
ಪರಿಷತ್ ವತಿಯಿಂದ ಕನ್ನಡದಲ್ಲಿ ನೂರ ಇಪ್ಪತ್ತೈದು ಅಂಕ ಅಂದರೆ ಹಂಡ್ರೆಡ್ ಹಂಡ್ರೆಡ್ ಅಂಕ ಪಡೆದಂಥ, ಹಂಡ್ರೆಡ್ ಪರ್ಸೆಂಟ್ ಪಡೆದಂಥ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ನಾನು ಮೊದಲನೇದಾಗಿ ವಿಜಯಕುಮಾರ್ ತೇಗಲ್ತಿಪ್ಪಿ ಅವ್ರನ್ನ, ಅವರು ಸಂಗಡಿಗರನ್ನ ಅಭಿನಂದನೆಗಳನ್ನು ಹೇಳಿಕ್ಕೆ ಇಚ್ಛೆಪಡ್ತೇನೆ. ಕನ್ನಡಕ್ಕೆ ನಾವು ಎಲ್ಲ ರೀತಿಯ ಪ್ರೋತ್ಸಾಹವನ್ನು ಕೊಡಬೇಕು ಮತ್ತು ವಿದ್ಯಾರ್ಥಿಗಳಿಗೆ ಒಳ್ಳೆಯ ಅಂಕ ಕನ್ನಡ ಭಾಷೆದಲ್ಲಿ ತೆಗೆದುಕೊಂಡಿದ್ದಾರಲ್ಲ, ಆ ಕಾರಣಕ್ಕಾಗಿ ಅವರಿಗೆ ಕಾಂಗ್ರ್ಯಾಚುಲೇಷನ್ಸ್, ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಜೊತೆಗೆ ಇಂಗ್ಲೀಷ್ ಮೀಡಿಯಂ ಸ್ಕೂಲಲ್ಲಿ ಕನ್ನಡ ಭಾಷೆಯಲ್ಲಿ ತೊಂಬತ್ತೈದು ಪರ್ಸೆಂಟ್ ಪಡೆದವರಿಗೂ ಕೂಡ ಪ್ರಶಸ್ತಿಯನ್ನು ಕೊಡುವಂಥ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಒಟ್ಟಾರೆ ಕನ್ನಡದ ಬಗ್ಗೆ ಅಭಿಮಾನ ಎಲ್ಲರಿಗಿರಬೇಕು, ಮಕ್ಕಳಿಗೆ ವಿಶೇಷವಾಗಿರಬೇಕು ಅಂತ ಅನ್ನುವಂಥ ಒಂದು ಈ ಕಾರ್ಯಕ್ರಮದ ಒಂದು ಸಾರಾಂಶ ಅಂತ ಹೇಳ್ಬೋದು. ಒಳ್ಳೆಯದನ್ನಾಗಲಿ, ಮಕ್ಕಳ ಭವಿಷ್ಯ ಬಹುಶಃ ಈ ಥರದ ಕಾರ್ಯಕ್ರಮದಲ್ಲಿ ಅವರು ಬೇರೆ ಬೇರೆಯವರು ಕೂಡ ಇನ್ನೂ ಹೆಚ್ಚಿಗೆ ಅಂಕ ಪಡಿತಾ ಇದಾರಲ್ಲ, ನಾನ್ಯಾಕೆ ಮಾಡಬಾರ್ದು ಅಂತ ಅನ್ನುವಂಥ ಪ್ರೋತ್ಸಾಹದಾಯಕ ವಿಚಾರಗಳನ್ನು ಅವರು ಹಂಚ್ಕೊಳ್ಳುವಂಥ ಒಂದು ಕಾರ್ಯಕ್ರಮ. ಅವರೆಲ್ಲರಿಗೂ ಶುಭವನ್ನು ಕೋರ್ತೇನೆ. ಬರುವಂಥ ದಿನಗಳಲ್ಲಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಒಳ್ಳೆ ರಿಸಲ್ಟನ್ನು ತರಕೊಡೋ ಜೊತೆಗೆ ನಿಮ್ಮ ತಂದೆ ತಾಯಿಗೆ ತಕ್ಕ ಮಗ ಮಗಳು ಆಗ್ಬೇಕಂತ ಹೇಳಿ ನಾನು ಹಾರೈಸ್ತೇನೆ. ಧನ್ಯವಾದಗಳು.
ಮೊದಲನೇದಾಗಿ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು Sanika Sandeep Bharani, S B R ಶಾಲೆಯ ವಿದ್ಯಾರ್ಥಿನಿಯಾಗಿ ಕನ್ನಡ ವಿಷಯದಲ್ಲಿ ನೂರಕ್ಕೆ ನೂರು ಅಂಕ ಪಡೆದಿದ್ದರಿಂದ ಕನ್ನಡ ಸಾಹಿತ್ಯ ಪರಿಷತ್ತಿನವರು ನನಗೆ ಇಲ್ಲಿ ಕರೆಸಿ ಸನ್ಮಾನ ಮಾಡಿದ್ದಾರೆ. ಅದಕ್ಕೆ ನಾನು ಬಹಳ ಧನ್ಯವಾದಗಳನ್ನು ಹೇಳುತ್ತಿದ್ದೇನೆ. ನನ್ನಂತ ಎಷ್ಟೋ ಜನ ವಿದ್ಯಾರ್ಥಿಗಳಲ್ಲಿ, ಎಷ್ಟೋ ಕಲಬುರಗಿಯ ಪ್ರತಿ ಮೂಲೆಯಲ್ಲಿರುವಂತಹ ಪ್ರತಿಯೊಂದು ವಿದ್ಯಾರ್ಥಿಗಳನ್ನು ಇಲ್ಲಿ ಕರೆಸಿ ಪ್ರಶಸ್ತಿಯನ್ನು ಕೊಡುವುದರ ಮೂಲಕ ಒಂದು ವಿದ್ಯಾರ್ಥಿಯಲ್ಲಿ ಚೇತನ ಮೂಡಿಸುವಂತ ಕೆಲಸ ಮಾಡುತ್ತಿದ್ದಾರೆ. ಅವರಿಗೆ ಪ್ರೋತ್ಸಾಹನ ನೀಡಿ ಒಂದು ಮಾದರಿಯಾಗುವಂತಹ ಮಾದರಿಯಾಗಿಸುತ್ತಿದ್ದಾರೆ. ಅದಕ್ಕೆ ನಾನು ಕೋಟಿ ಕೋಟಿ ಧನ್ಯವಾದಗಳನ್ನು ಹೇಳಲು ಬಯಸುತ್ತಿದ್ದೇನೆ. ಹೀಗೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕನ್ನಡ ವಿಷಯದಲ್ಲಿ ನೂರಕ್ಕೆ ನೂರು ಅಂಕ ಅಥವಾ ಕನ್ನಡ ಮಾಧ್ಯಮದವರು ಒನ್ನೂರ ಇಪ್ಪತ್ತೈದಕ್ಕೆ ಒನ್ನೂರ ಇಪ್ಪತ್ತೈದು ಅಂಕ ಪಡೆದುಕೊಂಡು ನಮ್ಮ ಕನ್ನಡ ಭಾಷೆಯನ್ನು ಮೇಲೆತ್ತಿ ತೋರಿಸಬೇಕು ಎಂದು ಬಯಸುತ್ತಿದ್ದೇನೆ. ಹಾಗೆ ಹೀಗೆ ಕಲಬುರಗಿಯಲ್ಲಿ ಸದಾ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಕರ್ನಾಟಕದಲ್ಲೇ ಕಲಬುರಗಿಯಲ್ಲೇ ಹೆಚ್ಚಿನ ಕನ್ನಡದಲ್ಲಿ ಒಳ್ಳೆ ಅಂಕಗಳನ್ನು ಪಡೆದುಕೊಂಡು ದೊಡ್ಡ ಸಾಧನೆಯನ್ನು ಮಾಡಬೇಕೆಂದು ನಾನು ಕೇಳಿಕೊಳ್ಳುತ್ತಿದ್ದೇನೆ. ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ಸಾಕ್ಷಿ. ನನ್ನ ನಾನು ಮಿಲೇನಿಯಂ ಕನ್ನಡ ಮೀಡಿಯಂ ಶಾಲೆಯಲ್ಲಿ ಓದುತ್ತಿದ್ದೇನೆ. ಈ- ಈ ಕಾರ್ಯಕ್ರಮ ಮಾಡುವುದರಿಂದ ಕನ್ನಡದ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಅಭಿಮಾನ ಮೂಡಿಸುವುದರ ಜೊತೆಗೆ ಪ್ರೋತ್ಸಾಹ ನೀಡುವಂತಾಗುತ್ತದೆ. ಹೆಚ್ಚಾಗಿ ದಕ್ಷಿಣ ಕರ್ನಾಟಕದಲ್ಲಿ ಮಾತ್ರ ಹೆಚ್ಚು ಅಂಕಗಳನ್ನು ಪಡೆದು ಪಡೆಯುತ್ತಿದ್ದಾರೆ. ಆದರೆ ಈ ಥರ ಕಾರ್ಯಕ್ರಮಗಳನ್ನು ಮಾಡುವುದರಿಂದ ಉತ್ತರ ಕರ್ನಾಟಕದವರು ಕೂಡ ಯಾವುದಕ್ಕೂ ಕಮ್ಮಿ ಇಲ್ಲ ಎಂದು ಹೇಳಿದಂತಾಗುತ್ತದೆ. ಇದರಿಂದ ವಿದ್ಯಾರ್ಥಿಗಳಲ್ಲಿ ಪ್ರೋತ್ಸಾಹ ಮೂಡುತ್ತದೆ. ಆ, ಹಾಗೆಯೇ ಕನ್ನಡದ ಬಗ್ಗೆ ಅಭಿಮಾನವೂ ಸಹ ಬೆಳೆಯುತ್ತದೆ.
ಕನ್ನಡ ಭವನಕ್ಕೆ ನಾವು ತುಂಬ
ಈ- ಈ ಈ ಕನ್ನಡ ಸಾಹಿತ್ಯ ಭವನಕ್ಕೆ ನಾನು ತುಂಬಾ ಋಣಿಯಾಗಿರುತ್ತೇನೆ. ಧನ್ಯವಾದಗಳು.
ನನ್ನ ಹೆಸರು ವೀರೇಶ್ ಅಂತ, ನಮ್ಮ ತಂದೆ ಹೆಸರು ಮೌನೇಶ್. ನಾನು ಸರ್ಕಾರಿ ಪ್ರೌಢಶಾಲೆ ಅಡಿಕೆಯಲ್ಲಿ ಈ ವರ್ಷ ಹತ್ತನೇ ಕ್ಲಾಸ್ ಮುಗಿಸಿದ್ದೇನೆ. ನನ್ನ ಫಲಿತಾಂಶ ಬಂದು ತೊಂಬತ್ತೇಳು ಪಾಯಿಂಟ್ ಎಪ್ಪತ್ತಾರು ಬಂದಿದೆ.
ಅದಕ್ಕೆ ಇವತ್ತಿನ ದಿನ ಏನು ಮಾಡಿದ್ರಿ?
ಇವತ್ತಿನ ದಿನ ನಮ್ಮ ಜಿಲ್ ಜಿಲ್ಲಾ ಕನ್ನಡ ಭವನದಲ್ಲಿ ಕ ಈ ವರ್ಷ ಹತ್ತನೇ ಕ್ಲಾಸ್ ಕನ್ನಡ ಪರಿ ಕನ್ನಡ ವಿಷಯದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಪುರಸ್ಕಾರ ಕರ ಕಾರ್ಯಕ್ರಮದಲ್ಲಿ ಭಾಗವಾಗಿದ್ದಕ್ಕೆ ನನಗೆ ಬಹಳ ಸಂತೋಷವಾಗಿದೆ.